ಆ, ಪ್ರಸಿದ್ಧ ಶಿಕ್ಷಣ ಸಂಸ್ಥೆ ಆಗಿರ್ತಕ್ಕಂಥ ಈಶಪ್ರಭು ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ನಡೀತಾ ಇರ್ತಕ್ಕಂಥ ವೀರರಾಣಿ ಬೆಳವಡಿ ಮಲ್ಲಮ್ಮ ಸ್ಮಾರಕ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ, ಆಂಗ್ಲ ಮಾಧ್ಯಮ ಪ್ರೌಢಶಾಲೆ, ಕನ್ನಡ ಮಾಧ್ಯಮ ಪ್ರೌಢಶಾಲೆ, ಪೂರ್ವ ಪ್ರಾಥಮಿಕ ಶಾಲೆಯಿಂದ ಹಿಡಿದು ಈ ಒಂದು ಈಶಪ್ರಭು ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ನಡೀತಿರ್ತಕ್ಕಂಥ ಎಲ್ಲ ಶಿಕ್ಷಣ ಸಂಸ್ಥೆಗಳು ಪ್ರಾರಂಭವಾಗಿ ಇವತ್ತಿಗೆ ಐವತ್ತು ವರ್ಷಗಳಾದವು. ಈ ಐವತ್ತು ವರ್ಷದ ಸುವರ್ಣ ಸಂಭ್ರಮಾಚರಣೆಯನ್ನ ಈ ಬೆಳವಡಿ ನಾಡಿನ ಎಲ್ಲ ನಾಡಾಭಿಮಾನಿಗಳು ಸೇರಿಕೊಂಡು ಅತ್ಪ್ರಮ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇರೋದನ್ನ ನೀವೆಲ್ಲರೂ ಕಾಣಬಹುದು. ಇವತ್ತಿನಿಂದ ಆ, ಆರನೇ ತಾರೀಕಿನವರೆಗೂ ಕೂಡ ಈ ಒಂದು ಸಂಭ್ರಮದ ಕಾರ್ಯಕ್ರಮಗಳು ನಡೀತಾ ಇವೆ. ಪ್ರತಿದಿನದ ಕಾರ್ಯಕ್ರಮದಲ್ಲಿ ವಿಶೇಷ ಸಾಂಸ್ಕೃತಿಕ ಸಂಭ್ರಮ ಕಾರ್ಯಕ್ರಮಗಳು ಕೂಡ ನಡೀತಾ ಇವೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನಾಡಿನ ಆ, ಖ್ಯಾತ ಆ, ರಾಜಕಾರಣಿಗಳು, ಜನಪ್ರತಿನಿಧಿಗಳು, ನಾಡಿನ ಆ, ಪರಮ ಪೂಜ್ಯರು, ಆ, ಹರಗುರು ಚರಮೂರ್ತಿಗಳು, ಅಲ್ಲದೆ ಮಂತ್ರಿ ಮಹೋದಯರು, ಶಾಸಕರು ಎಲ್ಲರೂ ಕೂಡ ಆಗಮಿಸಿ ಈ ಒಂದು ಈಶಪ್ರಭು ಶಿಕ್ಷಣ ಸಂಸ್ಥೆಯ ಐವತ್ತನೆಯ ವರ್ಷದ ಸುವರ್ಣ ಸಂಭ್ರಮಾಚರಣೆಯಲ್ಲಿ ಆ, ತಾವು ಕೂಡ ಅತಿಥಿಗಳಾಗಿ ಪಾಲ್ಗೊಳ್ತಾ ಇದ್ದಾರೆ. ಈ ಸಂಭ್ರಮ.
ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿಯ ಗ್ರಾಮದಲ್ಲಿ ಶ್ರೀ ಈಶಪ್ರಭು ಶಿಕ್ಷಣ ಸಂಸ್ಥೆಯ ಸುವರ್ಣ ಮಹೋತ್ಸವ ಮತ್ತು ರಾಜ ಈಶಪ್ರಭು ವೇದಿಕೆಯ ಶೋಭಾಯಾತ್ರೆ ರವಿವಾರ ದಿನಾಂಕ ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಶ್ರೀ ಡಾಕ್ಟರ್ ವಿಐ ಪಾಟೀಲ್ ಚೇರ್ಮನರು ಹಾಗೂ ನಿರ್ದೇಶಕ ಮಂಡಳಿ ಮತ್ತು ಶಾಲಾ ಸಿಬ್ಬಂದಿಯವರ ಮುಖಾಂತರವಾಗಿ ಚಾಲನೆಗೊಂಡಿತು.
ಸಂತೋಷ ಪಡ್ತಾರೆ, ಯಾಕಂದ್ರೆ ನಾವು ಹಾವೇರಿಯಿಂದ ಇಲ್ಲಿ ಅಪಾಯಿಂಟ್ ಆಗಿದೆ. ನನಗೆ ಇಂತಹ ವೀರರಾಣಿ ಮಲ್ಲಮ್ಮನ ಬೆಳವಡಿಯ ಸಂಸ್ಥಾನದಲ್ಲಿ ನಾನು ಗುರು ಗುರುಮಾತೆಯಾಗಿ ನನಗೆ ಬಹಳಷ್ಟು ಸಂತಸವನ್ನ ತಂದಿದೆ.
ನನಗೆ ನನ್ನ ಹೆಸರು ಗೀತಾ ಗುರಪ್ಪ ಹೊಂಗಲ್ ಅಂತ ಹೇಳಿ. ನಾನು ಇಲ್ಲಿ ಆ, ಕಳೆದ ಹದಿನೈದು ವರ್ಷಗಳಿಂದ ನಾನು ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಾನು ಎರಡ್ ಸಾವಿರದ ಎಂಟರಲ್ಲಿ ಇಲ್ಲಿ ಅಪಾಯಿಂಟ್ ಆಗಿ ಬಂದಿರ್ತಕ್ಕಂಥದ್ದು. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಈ ಬೆಳವಡಿ ಮಲ್ಲಮ್ಮ ಅಂತಕ್ಕಂಥವಳು ವಿಶ್ವದಲ್ಲೇ ಪ್ರಥಮ ಮಹಿಳಾ ಸೈನ್ಯವನ್ನ ಕಟ್ಟಿರ್ತಕ್ಕಂಥ ಒಂದು ಮಹಾ ಧೀರವಾದ ದಿಟ್ಟವಾದಂತಹ ಮಹಿಳೆ ಅಂತ ಹೇಳ್ಬೋದು, ಅಥವಾ ಅವಳ ರಾಣಿ ಕೂಡ ಹೌದು. ನಾವು ಈ ಒಂದು ಸಂಸ್ಥೆಯಲ್ಲಿ ನಾವು ಕೆಲಸವನ್ನ ಮಾಡೋದು ನಮ್ಗೆ ತುಂಬಾ ಹೆಮ್ಮೆಯನ್ನ ತರ್ತಕ್ಕಂಥದ್ದು. ಈ ವ- ನಾನು ಇಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ನಾನು ಇಲ್ಲಿ ಸೇವೆ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಕಲ್ತಿರ್ತಕ್ಕಂತಹ ವಿದ್ಯಾರ್ಥಿಗಳು ಅನೇಕ ಉನ್ನತ ಸ್ಥಾನದಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಇಲ್ಲಿ ವಿದ್ಯೆಯನ್ನು ಕೂಡ ಆ, ವಿದ್ಯಾರ್ಥಿಗಳಿಗೆ ತುಂಬಾ ಉತ್ತಮ ಗುಣಮಟ್ಟದಲ್ಲಿ ಶಿಕ್ಷಣವನ್ನ ಒದಗಿಸ್ತಾ ಇದ್ದಾರೆ ಎಲ್ಲ ಶಿಕ್ಷಕರು.
ಕಳೆದ ಇಪ್ಪತ್ತೈದು ವರ್ಷಗಳಿಂದ ಇಲ್ಲಿ ಸೇವೆಯನ್ನ ಮಾಡ್ತಾ ಇದ್ದೀನಿ. ಆರಂಭದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಕೇವಲ ಮೂರು ಕ್ಲಾಸುಗಳನ್ನ ಎಂಟು, ಒಂಬತ್ತು, ಹತ್ತು ಮಾತ್ರ ಇತ್ತು. ಆದ್ರೆ ಈಗ ಬೃಹದಾಕಾರವಾಗಿ, ವಿಶಾಲವಾಗಿ ಆಲದ ಮರದಂತೆ ಈ ಸಂಸ್ಥೆ ಬೆಳೆದುಕೊಂಡು ಬಂದಿದೆ. ಆದರೆ ಇದಕ್ಕೆ ನಮ್ಮ ಸಂಸ್ಥೆಯ ಎಲ್ಲ ಅದ್- ಅಧ್ಯಕ್ಷರು, ನಿರ್ದೇಶಕ ಮಂಡಳಿಯವರು ಹಾಗೂ ಕಾರ್ಯದರ್ಶಿಗಳು ಮುಖ್ಯ ಕಾರಣ. ಅವರ ಪರಿಶ್ರಮ, ಅವರ ಒಂದು ಸತತವಾದಂತಹ.
ಪ್ರಯತ್ನದಿಂದ ಇಂದು ಈ ಸಂಸ್ಥೆ ಇಷ್ಟೊಂದು ವಿಶಾಲವಾಗಿ ಬೆಳೆದುಕೊಂಡು ಬಂದಿದೆ. ಐವತ್ತು ವರ್ಷದಲ್ಲಿ ಇದು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿದೆ. ಅಲ್ಲದೆ ನೂರಾರು ಶಿಕ್ಷಕರು ತಮ್ಮ ಒಂದು ವೃತ್ತಿ ಜೀವನವನ್ನ ಆರಂಭಿಸಿದ್ದಾರೆ. ಇದು ಹತ್ತೊಂಬತ್ತು ನೂರ ಎಪ್ಪತ್ತೊಂದರಿಂದ ಹಿಡಿದುಕೊಂಡು ಹತ್ತೊಂಬ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಐವತ್ತು ವರ್ಷದ ಸುವರ್ಣ ಮಹೋತ್ಸವವನ್ನು ಆಚರಿಸ್ತಾ ಇದೆ. ಆದರೆ ಕೊರೋನಾ ಇದ್ದುದರಿಂದ ಮೂರು ವರ್ಷಗಳ ಕಾಲ ಮುಂದೋಯ್ತು. ಈ ಸಂತೋಷವನ್ನ ಹಂಚಿಕೊಳ್ಳೋದಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಆಗ್ತಾ ಇದೆ. ಅಲ್ಲ.
The uh, first time I joined here eight years ago as a principal of Ishaprabhu English Medium School. Uh, because of government selection, I gone to uh, Vannur. Now I came to here. Uh, I, I really very proud I worked here because uh, it is one of the huge institute uh, in our cluster, Ishaprabhu Institute, and I am very thankful to our uh, secretary Sri M M Kadeshnavar sir, giving me an opportunity to uh, work and uh, given a, a huge uh, responsibility to me here. So uh, I'm uh, once again I'm very thankful to.
ನಮ್ಮ ಈಶಪ್ರಭು ಶಿಕ್ಷಣ ಸಂಸ್ಥೆಯ ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದೀವಿ.
Voice.
ನಾವು ಎಲ್ಲರೂ ತುಂಬಾ ವಿಜೃಂಭಣೆಯಿಂದ, ಖುಷಿಯಿಂದ, ಸಂತೋಷವಾಗಿ ಈ ಒಂದು ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ. ಈ ಸಂಭ್ರಮಾಚರಣೆ ನಾವು ಪೂರ್ವ ತಯಾರಿಯನ್ನು ಮಾಡ್ಕೊಂಡಿದ್ವಿ. ಈ ಈಶಪ್ರಭು ಶಿಕ್ಷಣ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರು ಅಂದ್ರೆ ಶಿಕ್ಷಕರು, ಆಡಳಿತ ಮಂಡಳಿಯವರು, ಪದಾಧಿಕಾರಿಗಳು, ಚೇರ್ಮನ್ರು ಎಲ್ಲರೂ ಕೂಡ ಈ ಒಂದು ಸುವರ್ಣ ಮಹೋತ್ಸವದಲ್ಲಿ ಭಾಗವಹಿಸಿ ಒಳ್ಳೆಯ ಸಂತೋಷವನ್ನ, ಒಳ್ಳೆಯ ಕಳೆಯನ್ನ ಈ ಸಮಾರಂಭಕ್ಕೆ ತರ್ತಾ ಇದ್ದಾರೆ. ನಮ್ಮ ಈಶಪ್ರಭು ಶಿಕ್ಷಣ ಸಂಸ್ಥೆಯಲ್ಲಿ ಮಕ್ಕಳಿಗೆ ಒಳ್ಳೆಯ ಒಂದು ಉನ್ನತ ವಿದ್ಯಾಭ್ಯಾಸವನ್ನು ನಾವು ಕೊಡ್ತೀವಿ. ಸಂಸ್ಕೃತಿ ಬಗ್ಗೆ ಕೊಡ್ತೀವಿ, ಯೋಗ, ಸಂಗೀತ, ಚಿತ್ರಕಲೆ, ಪ್ರತಿಯೊಂದು ಒಳ್ಳೆಯ ರೀತಿಯ ಒಂದು ಮಾದರಿ ವ್ಯಕ್ತಿಯನ್ನಾಗಿ ಈ ಸಂಸ್ಥೆಯಿಂದ ನಾವು ಒಬ್ಬ ವಿದ್ಯಾರ್ಥಿಯನ್ನ ತಯಾರು ಮಾಡ್ತಾ ಇದ್ದೀವಿ.
ಕೆಲವೇ ಕ್ಷಣಗಳಲ್ಲಿ ಕರ್ನಾಟಕ ಸರ್ಕಾರದ ಗಣ ಮತ್ತು ಲೋಕೋಪಯೋಗಿ ಸಚಿವರು.
ಸ್ಮರಣ ಸಂಚಿಕೆ ಬಿಡುಗಡೆ ಮಾನ್ಯ ಶ್ರೀ ಪ್ರಭಾಕರ್ ಕೋರೆ, ಚೇರ್ಮನರು, ಕರ್ನಾಟಕ ಲಿಂಗಾಯತ ಶಿಕ್ಷಣ ಸಂಸ್ಥೆ, ಬೆಳಗಾವಿ. ಸಂಸ್ಥಾನದ ರಾಜ ರಾಣಿಯರ ಪುತ್ಥಳಿಗಳ ಅನಾವರಣವನ್ನು ಪೂಜ್ಯ ಶ್ರೀ ಶಬ್ರ ಶಿವಮಹಾಂತೇಶ ಶಿವಾಚಾರ್ಯ ಮಹಾಸ್ವಾಮಿಗಳು ನೆರವೇರಿಸಿದರು.
ಈಶಪ್ರಭು ಶಿಕ್ಷಣ ಸಂಸ್ಥೆಯ ಬಹುದಿನಗಳ ಕನಸು ಇವತ್ತು ನನಸಾಗ್ತಾ ಇದೆ. ವೀರರಾಣಿ ಮಲ್ಲಮ್ಮನ ರಾಜ ಈಶಪ್ರಭು
ಆಜಾದ್ ಸಹಕಾರಿ ಸೌಹಾರ್ದ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಜೈನುಲ್ ಸಾಬ್ ಗುಜರಾತಿಯವರೇ.
ಮುಂದೆ ಬರ್ಬೇಕಾದ್ರೆ ಹೆಂಗೆ ಒಬ್ಬ ಯೋಧ, ರೈತ, ಶಿಕ್ಷಕ ಎಷ್ಟು ಕಾರಣ ಇಲ್ಲ, ಇವತ್ತ ಒಬ್ಬ ವಿದ್ಯಾರ್ಥಿ ಬರ್ಬೇಕು, ಮುಂದೆ ಬರ್ಬೇಕಂದ್ರೆ ಅಷ್ಟೇ ಗುರುಗಳ ಪಾತ್ರನೂ ಕೂಡ ಅಷ್ಟೇ ಇರ್ತದೆ. ಆ ನಿಟ್ಟಿನಲ್ಲಿ.
ವಿಶ್ವನಾಥ ಪಾಟೀಲ್ ಸರ್ ಅವರು ಶಾಲನ್ನು ಹೊದಿಸಿ ಸ್ಮರಣಿಕೆಯನ್ನು ಕೊಡುವ ಮುಖಾಂತರವಾಗಿ ಅವರನ್ನು ಅತ್ಯಂತ ಹಾರ್ದಿಕವಾಗಿ ಸ್ವಾಗತ ಮಾಡಿಕೊಳ್ಬೇಕೆಂದು ಅವರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ.
ಇಲ್ಲಿ ಒಂದು ವೇಳೆ ಶಾಲೆ ಹುಟ್ಟಲಾಗ್ತಿತ್ತು ಅಂದ್ರೆ, ಈ ಸಾರಿ ನಮ್ಮ ಶ್ರೀಮತಿ ಪಾಟೀಲ್ರವರು ನೀವು ಈಗ ಇಲ್ಲಿ ವಿದ್ಯಾರ್ಥಿ ಅಂತ ಹೇಳಿದ್ರು. ಬಹುತೇಕ ಇಲ್ಲಿ ಶಾಲೆ ಇಲ್ಲ ಅಂದ್ರೆ ಅವ್ರ ಮನೆಯವ್ರು ದೂರ ಕಳ್ಸಲಾಗ್ತಿದ್ರು. ಯಾಕಂದ್ರೆ ಹೆಣ್ಮಗಳು ಎಲ್ಲಿ ಕಳ್ಸೋದು, ಬೈಲಹೊಂಗಲ ಕಳಿಸ್ಲಿಕ್ಕೆ ಸಾಧ್ಯ ಐತಾ? ಅದಕ್ಕೆ ಇಲ್ಲಿ ಶಾಲೆ ಶುರು ಆಯ್ತು ತಿಳ್ಕೊಂಡು ಹೆಣ್ಮಕ್ಳಿಗೆ ಶಿಕ್ಷಣನೂ ಪ್ರಸಾರ ಆಯ್ತು.
ಇಲ್ಲಿ ಸರ್ಕಾರ ಯಾವುದೇ ಸವಲತ್ತುಗಳನ್ನ ಬಹುಶಃ ಶಿಕ್ಷಣ ಸಂಸ್ಥೆ ಕೊಡ್ತಾ ಇಲ್ಲ. ಇಲ್ಲೂ ಕೂಡ ಶಿಕ್ಷಕರು ಗ್ರಾಂಟ್ ಇರಲಿಕ್ಕಿಲ್ಲ. ಬರುವಂಥ ಫೀಸ್ನಲ್ಲೇ ನಾವು ಮೇಂಟೈನ್ ಮಾಡಬೇಕಾಗ್ತದೆ, ನಡೆಸ್ಬೇಕಾಗ್ತದೆ.
ಅವಾಗ ನಮ್ಮ ತಂದೆಯರಂತ ಹಿರಿಯಗೌಡ ಪಾಟೀಲರು ಮತ್ತು ಈ ಊರಿನ ಎಲ್ಲ ಹಿರಿಯರು ವಿಚಾರ ಮಾಡಿ ಇಲ್ಲೊಂದು ಶಿಕ್ಷಣ ಸಂಸ್ಥೆ ತೆರಿಬೇಕು, ಈ ಒಂದು ಊರಿನ ಮಕ್ಕಳು ಒಳ್ಳೆ ವಿದ್ಯಾವಂತರಾಗಬೇಕು ಅಂತ ಹೇಳಿ ವಿಚಾರ ಮಾಡಿ. ಯಾಕಂದ್ರೆ ಆಗಿನ ಪರಿಸ್ಥಿತಿ ಒಳಗೆ ಏನಿಲ್ಲ, ನಿಮ್ ಕರೆಂಟ್ ಇರಲಿಲ್ಲ, ಸರಿಯಾಗಿ ಕುಡಿಯಾಕ ನೀರು ಇರಲಿಲ್ಲ, ರೋಡ್ ಇರಲಿಲ್ಲ. ಭಾಳ ಅಂದ್ರೆ ಒಂದು ನಾಲ್ಕೈದು ಜನ ಬೇರೆ ಬೇರೆ ಧಾರವಾಡಕ್ಕೆ ಹೋಗಿ ಕಲ್ತವ್ರು ಇರ್ಬೇಕು ಈ ಊರಾಗ. ಅಂತ ಪರಿಸ್ಥಿತಿ ಒಳಗೆ ಶಿಕ್ಷಣ ಸಂಸ್ಥೆ ತೆಗೆದಂದ್ರೆ ಭಾಳ ಕಷ್ಟದ ಕೆಲಸ ಇತ್ತು. ಆದರೂ ಇಲ್ಲಿ ಭಾಳ ಜನ ಕೂತಾರೆ, ನಮ್ಮ ಕಾಡೇಶ್ವರ ಸರ್ ಇರ್ಬೋದು, ಇನ್ನೂ ಅನೇಕರ ನಮ್ಮ ಹತ್ತರ್ಕಿ ಸರು, ಇವರೆಲ್ಲ ಮೊದಲ ಚಾಲೂ ಆಗ್ಬೇಕಾದ್ರೆ ಎಲ್ಲರೂ ಡಿಗ್ರಿನೂ ಮುಗಿಸಿಲ್ಲ, ಒಂದಷ್ಟು ಮಂದಿ ಬಿ ಎಡ್ ಆಗಿರ್ಲಿಲ್ಲ ಭಾಳ ಮಂದಿ. ಎಲ್ಲರೂ ಯುವಕರಿದ್ರು. ಅವಾಗ ಯುವಕರನ್ನ ಕರೆದು ಎಲ್ಲ ಹಿರಿಯರು ಕೂಡಿಸಿ, ನೀವೆಲ್ಲ ಪುಕ್ಷಟಿ ದುಡಿತೀವಲ್ಲ ಸಾಲಿ ತೆಗಿತೀವಿ ಅಂತ ಕರೆ ಅಂತ ಅವಾಗ.
ಸುವರ್ಣ ಮಹೋತ್ಸವದ ಪವಿತ್ರವಾಗಿರ್ತಕ್ಕಂಥ ಇವತ್ತಿನ ಸಮಾರಂಭದ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಮ್ಮವರೇ ಆದ ಬೆಳವಡಿಯ ಕೆಳದಿ ಸಂಸ್ಥಾನದ ಪೀಠಾಧಿಕಾರಿಗಳಾಗಿರ್ತಕ್ಕಂಥ ಪರಮಪೂಜ್ಯರಾದ ಶಿವಮಹಾಂತ ಶಿವಾಚಾರ್ಯರ ಅನಂತ ಶರಣಾರ್ಥಿಗಳನ್ನು ಹೇಳಿ.
ಈಗಾಗಲೇ ಹೇಳಿದಂತೆ ಸಂಸ್ಥೆ ಕಟ್ಟುವುದು ಬಹಳಷ್ಟು ಸರಳ. ಸಂಸ್ಥೆ ಕಟ್ಟಿದ ನಂತರ ನಿರಂತರವಾಗಿ ನಡೆಸಿಕೊಂಡು ಹೋಗ್ತಕ್ಕಂಥ ಏನೊಂದು ಕಲೆ ಇದೆಯಲ್ಲ, ಅದು ಬಹಳಷ್ಟು ಕಷ್ಟದಾಗಿರ್ತಕ್ಕಂಥ ಒಂದು ಕಲೆ.
ನನ್ನ ಹೆಸರು ಸಮೀರ್ ಮಕ್ತುಮ್ ಸಾಬ್ ವ್ಯಾಪಾರಿ. ನಾನು ಪ್ರಥಮ ಪಿ ಯು ಸಿಯಲ್ಲಿ ಕಲಿತಿದ್ದೇನೆ ಕಲಿಯುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ಐವತ್ತು ಐವತ್ತು ವರ್ಷದ ಗೋಲ್ಡನ್ ಜುಬ್ಲಿ ಮಾಡ್ತಿದ್ದಾರೆ. ನಮ್ಮ ಗುರುಮಾತೆಗಳು, ನಮ್ಮ ಸರ್ಗಳು ಎಲ್ಲ ಒಳ್ಳೆಯ ರೀತಿಯಿಂದ ನಮಗೆ ಶಿಕ್ಷಣವನ್ನು ನೀಡಿದ್ದಾರೆ. ಅವರೆಲ್ಲರ ಪರವಾಗಿ ಅವರೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತೇನೆ. ಇಷ್ಟೇ ಹೇಳಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.